ನಾನು ಡಿ ಕೆ ಸುರೇಶ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ನಾನು ಡಿ ಕೆ ಸುರೇಶ್ ಹೆಂಡ್ತಿಯಾಗಿ ಹೇಳ್ಬೇಕಂದ್ರೆ ನಾನು ಫಸ್ಟು ಡಿ ಕೆ ಸುರೇಶ್ಗೆ ಅಭಿಮಾನಿ ಯಾವ ಥರ ಅಂತಂದರೆ ಈಗ ನೋಡಿ ಅವರು ಮೂರು ಸಲ ಎಮ್ ಪಿ ಆಗಿದ್ದಾಗಿಂದ ಮಾಡಿರೋ ಕೆಲಸ ಇವತ್ತಿನ ಯೂತ್ಸ್ ಅಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಡಿ ಕೆ ಸುರೇಶ್ ಇಸ್ ವೆರಿ ಆ್ಯಕ್ಟಿವ್ ಆ್ಯಂಡ್ ವೆರಿ ಇಂಟಿಲಿಜೆಂಟ್ ಆ್ಯಂಡ್ ಹಾರ್ಡ್ ವರ್ಕರ್ ಅವ್ರು ಮಾಡಿರೋ ಕೆಲಸ ಇವತ್ತು ಯಾರು ಮಾಡೋಕ್ಕಾಗಲ್ಲ ಇಷ್ಟು ಎಜುಕೇಷನ್ ಆ್ಯಂಡ್ ಇರಿಗೇಷನ್ ಆ್ಯಂಡ್ ಹೆಲ್ತ್ ಡಿಪಾರ್ಟ್ಮೆಂಟ್ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅವರು ಡೆವಲಪ್ಮೆಂಟ್ಸ್ ಅಂದರೆ ಬಸ್ ಸ್ಟ್ಯಾಂಡ್ಸ್ ಆ್ಯಂಡ್ ಸ್ಕೂಲ್ಸ್ ಕಾಲೇಜು ಎವ್ರಿಥಿಂಗ್ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಡಿ ಕೆ ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಎಲ್ಲರೂ ಬಂದು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಆದರೆ ಡಿ ಕೆ ಸುರೇಶ ಕೆಲಸ ಮಾಡಿದ್ದಾರೆ ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರಿಗೂ ನಾನು ಅವ್ರ ಫೋಟೋ ಶೇರ್ ಮಾಡೋದು ಇಷ್ಟ ನಾನುವೇ ಅವರು ಕೆಲಸ ಆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ಖುಷಿಗೆ ನಾನು ಅವ್ರ ಫೋಟೋ ಶೇರ್ ಮಾಡ್ತೀನಿ ನಾನು ತುಂಬ ಸ್ಟ್ರಿಕ್ಟು ನಾನು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಅಂದ್ಬಿಡ್ತೀನಿ ಆದರೆ ಅವ್ರ ಕೆಲಸ ಅಪ್ರಿಷಿಯೇಷ್ಟ್ ಮಾಡಿದಾಗಲೇ ನಾನು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದಾಗಲೇ ನಾನು ಅವ್ರ ಫೋಟೋ ಶೇರ್ ಮಾಡೋದು ಡಿ ಕೆ ಸುರೇಶ್ ಅಷ್ಟು ಚೆನ್ನಾಗಿ ಕೆಲಸ ಇಡೀ ಕರ್ನಾಟಕದ ಯಾವುದೇ ರಾಜಕಾರಣಿ ಮಾಡಿಲ್ಲ ಅಷ್ಟೊಂದು ಚೆನ್ನಾಗಿ ಅವರು ಪ್ರತಿಯೊಂದು ಅವರು ಏರಿಯಾನ ಬಸ್ ಸ್ಟ್ಯಾಂಡು ಶಾಲೆ ಕಾಲೇಜು ಆಸ್ಪತ್ರೆ ಕುಡಿಯುವ ನೀರು ಮೂಲಭೂತ ಸೌಕರ್ಯಗಳು ಬಡವ್ರಿಗೆ ಏನು ಜಮೀನು ವಿಷಯ ಆಗಿರ್ಬೋದು ಬಡವರಿಗೆ ವಸತಿ ವಿಷಯ ಪ್ರತಿ ಒಂದು ಕೆಲಸನ ಡಿ ಕೆ ಸುರೇಶ್ ಹಂಡ್ರೆಡ್ ಪರ್ಸೆಂಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಆಗಿ ಕೆಲಸ ಮಾಡಿದ್ದಾರೆ ಅದಕ್ಕೆ ನಾನು ಮೊದಲು ಅಭಿಮಾನಿಯಾಗಿ ನಾನು ಫೋಟೋನ ನಾನು ಶೇರ್ ಮಾಡೋದು ವೈದ್ಯರ ಡಿ ಕೆ ಸುರೇಶ್ ಆಗಿರೋದಕ್ಕೆ ನಾನು ಸಾರ್ಥಕ ಇಂಥ ಒಳ್ಳೆಯ ಆಕ್ಟಿವ್ ಆಗಿರೋ ಸಮರ್ಥನ ನಾನು ಗಂಡ ಅಂದ್ಬಿಟ್ಟು ನಾನು ಖುಷಿ